ದಾಂಡೇಲಿಯ ಮರಾಠ ಸಮಾಜ ಭವನದಲ್ಲಿ ಕುಡಿಯುವ ನೀರಿನ ಪೂರೈಕೆಗೆ ವ್ಯವಸ್ಥೆ. ದಾಂಡೇಲಿ ನಗರದಲ್ಲಿ ಕುಡಿಯುವ ನೀರು ಪೂರೈಕೆಯಲ್ಲಿ ವ್ಯತ್ಯಯವಾಗಿರುವ ಹಿನ್ನೆಲೆಯಲ್ಲಿ ದಾಂಡೇಲಿ ನಗರದ ಮರಾಠ ಸಮಾಜ ಭವನದಲ್ಲಿ ಮರಾಠ ಸಮಾಜ ಬಾಂಧವರು ಕುಡಿಯುವ ನೀರು ಪೂರೈಕೆಗೆ ತಾತ್ಕಾಲಿಕ ವ್ಯವಸ್ಥೆಯನ್ನು ಮಾಡಿದ್ದು, ಕುಡಿಯುವ ನೀರು ಬೇಕಾಗಿದ್ದಲ್ಲಿ ಕೊಡಗಳನ್ನು ತಂದು ತೆಗೆದುಕೊಂಡು ಹೋಗಬೇಕಾಗಿ ವಿನಂತಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ದಾಂಡೇಲಿಯ ಜನತೆಗೆ ಕಳೆದ ಮೂರು ದಿನದಿಂದ ನೀರು ಇಲ್ಲದೇ ಇರೋದು ಕಾರಣ ಸ್ವಲ್ಪ ನೀರಿಂದ ಕೊರತೆ ಆಗ್ತಾ ಇದೆ. ನಮ್ಮ ಕ್ಷತ್ರಿಯ ಮರಾಠ ಸಮಾಜದ ಅಧ್ಯಕ್ಷರಾದ ಡಾಕ್ಟರ್ ಮೋಹನ್ ಪಾಟೀಲ್, ಉಪಾಧ್ಯಕ್ಷರಾದ ಕಿಶನ್ ಇಂಗೋಲೆ ಮತ್ತು ಮಹೇಶ್ ಸಾವಂತು, ಹಾಗೆ ಸೆಕ್ರೆಟ್ರಿ ಅವರು ಚಂದ್ರಕಾಂತ್ ಮಿರಾಶಿ ಅವರ ವತಿಯಿಂದ ಮತ್ತು ನಮ್ಮ ಸಮಾಜದ ವತಿಯಿಂದ ತಮ್ಮೆಲ್ಲರಿಗೂ ಕೇಳ್ಕೊಳ್ಳೋದೇನೆಂದರೆ, ತಾವು ನೀರಿನ ಅವಶ್ಯಕತೆ ಇದ್ದಲ್ಲಿ ಕೇವಲ ಮನೆಯ ಉಪಯೋಗಕ್ಕಾಗಿ ಕೊಡಗಳನ್ನು ತಗೊಂಡು ಬಂದು, ಇಲ್ಲಿಂದ ಸಾಕಷ್ಟು ನೀರಿದೆ, ತಾವು ಬೋರ್ ನೀರಿದೆ, ಮನೆಗೆ ಯೂಸ್ ಮಾಡಲಿಕ್ಕೆ ಅಡ್ಡಿ ಇಲ್ಲ. ತಾವು ಬಂದು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಾವಕಾಶಾಗಿ ಬಂದು ಆರಾಮಿಂದ ತಗೊಂಡು ಹೋಗಿ ತಮ್ಮ ಮನೆಗೆ ಬಳಕೆ ಮಾಡಬೇಕಂತ ಹೇಳಿ ನಮ್ಮ ಸಮಾಜದ ವತಿಯಿಂದ ಮತ್ತು ಕ್ಷತ್ರಿಯ ಮರಾಠ ಸಮಾಜ ಆ, ರೋಟರಿ ಸ್ಕೂಲ್ ಹತ್ರ ಬಂದು ತಾವು ನೀರನ್ನು ಒಯ್ಬೋದು. ಆದರೂ ಗಲಭೆ ಮಾಡಬೇಡಿ, ಗದ್ದಲ ಮಾಡಬೇಡಿ, ಸಮ ಸುಖ ಸಮಾಧಾನದಿಂದ ಬಂದು ಒಂದು ಲೈನಲ್ಲಿ ತೊಗೊಂಡು ಹೋಗಿ ಅಂಥೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಧನ್ಯವಾದಗಳು.